ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ಅಕ್ಸಾ ಸಂಘಟನೆಯಿಂದ ಇಲ್ಲಿವರೆಗೂ ಯಾವುದೇ ದೊಡ್ಡ ಮಟ್ಟಕ್ಕೆ ಯಾವುದು ಪ್ರತಿಭಟನೆ ಮಾಡಿಲ್ಲ. ಆದರೆ ಇನ್ನು ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ಯಾಕೆಂದರೆ ನಾವು ನಾಲ್ಕೈದು ತಿಂಗಳಿಂದ ಕೋರ್ಟ್ ಕೇಸಲ್ಲಿ, ಅಂದರೆ ಹೈಕೋರ್ಟು ಮತ್ತು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ವಿ. ಮುಂದಿನ ದಿನಗಳಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡೋಣ. ಯಾಕೆಂದರೆ ನೇಮಕಾತಿ ವಿಚಾರದಲ್ಲಿ ಸುಮಾರು ಒಂದು ವರ್ಷ ಆದ್ರೂ ಇನ್ನೂ ಯಾವುದೇ ರೀತಿ ಇವರು ಒಳ ಮೀಸಲಾತಿ ಜಾರಿಗೆ ತಂದಿಲ್ಲ. ತೊಗೊಂಬಂದಿರೋದಿದ್ರೆ ಅದರಿಂದ ಇನ್ನೂ ಎಷ್ಟೆಷ್ಟು ಎಷ್ಟು ಟೈಮ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದರೆ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡಿಕೊಂಡು ಒಂದು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ಅವ್ರು ಇನ್ನೂ ಒಂದು ವರ್ಷ ಆದರೂ ತೊಗೊಬೋದು, ಇಲ್ಲಾಂದರೆ ಎರಡು ವರ್ಷ ಬೇಕಾದ್ರೂ ಆಗುತ್ತೆ. ಯಾಕೆಂದರೆ ನಾವು ಪ್ರೆಷರ್ ಹಾಕಲಿಲ್ಲ ಅಂತಂದರೆ ತುಂಬ ಡಿಲೇ ಮಾಡ್ತಾ ಹೋಗ್ತಿದ್ದಾರೆ. ದಯವಿಟ್ಟು ಎಲ್ಲ ಲೈಬ್ರರೀಸ್ ಇರ್ಬೋದು, ಎಲ್ಲ ಇನ್ಸ್ಟಿಟ್ಯೂಷನವರು ದಯವಿಟ್ಟು ಸಪೋರ್ಟ್ ಮಾಡಿ ಈ ಒಂದು ವಿಚಾರದಲ್ಲಿ. ಯಾಕೆಂದರೆ ನೇಮಕಾತಿ ಆಗಿ ಆಗಿಲ್ಲ ಅಂತಂದರೆ ಬರೀ ಸ್ಟೂಡೆಂಟ್ಸ್ಗೆ ಎಲ್ಲ ಇಲ್ಲಿ ಪ್ರಾಬ್ಲಮ್ಸು, ಇನ್ಸ್ಟಿಟ್ಯೂಷನ್ ಇರ್ಬೋದು, libraries, hotels, tea coffee stalls ಎಲ್ಲರಿಗೂ ಓಡ್ತಾ ಇದೆ. ಇದ್ರ ಜೊತೆ ಏನಪ್ಪ ಅಂತಂದರೆ ನಾವು ನಾಲ್ಕೈದು ತಿಂಗಳಿಂದ ಸುಮಾರು ಕೋರ್ಟಲ್ಲಿ ಯಾಕೆ ಇಷ್ಟು ಬ್ಯುಸಿ ಇತ್ತಂತಂದರೆ ಒಂದು ಎರಡು ಜನದಲ್ಲ, ಕೆ ಎಸ್ ವಿಚಾರದಲ್ಲಿ ರೀ ಎಕ್ಸಾಮ್ ಮಾಡಿ ಇಲ್ಲ ರೀ ನೋಟಿಫಿಕೇಶನ್ ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಒಂದೂವರೆ ಸಾವಿರ ಜನ ಸ್ಟೂಡೆಂಟ್ಸ್ನ ನಾವು ಕೋರ್ಟಿಗೆ ತೊಗೊಂಡೋಗಿದ್ವಿ. ಒಬ್ರು ಇಬ್ಬರಲ್ಲ, ಒಂದೂವರೆ ಸಾವಿರ ಜನ. ಈ ಥರ ಟ್ವೆಂಟಿ ಟ್ವೆಂಟಿ ಫೈಲ್ಸ್ ಅಂದರೆ ಈ ಒಂದು ಹತ್ತು ಜ ಹತ್ತು ಫೈಲ್ಸ್ ಇದೆ ಇದೆ ಒಂದು ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಮೆಂಬರ್ಸ್ದು. ಇದು ಜಸ್ಟ್ ಆರು ಫೈಲ್ ಇದೆ ಅಷ್ಟೇ ಇಲ್ಲಿ. ಈ ಥರದ್ದು ಸುಮಾರು ಒಂದು ಹತ್ತು ಇಪ್ಪತ್ತು ಫೈಲ್ ಮಾಡಿರ್ಬೋದು ನಾವು. ಈ ಒಂದು ಸೆಟ್ ಇಲ್ಲಿದೆ ನಮಗೆ, ಬರೀ ಆರು ಆರು ಫೈಲು ಆರು ಫೈಲು ಆರು ಆರು ಫೈಲ್ದು ಒಂದು ಸೆಟ್ಟು. ಈ ಥರದ್ದು ಕೋರ್ಟಿಗೆ ಐದು ಸೆಟ್ ಕೊಡಬೇಕು. ಈ ಥರ ನಾವು ತುಂಬ ಒಂದೂವರೆ ಸಾವಿರ ಜನದ ಅಷ್ಟು ಈಸಿ ಇಲ್ಲ. ಎರಡು ಮೂರು ಸಾವಿರ ಜನದ್ದು ಒಂದೊಂದು ಫೈಲಲ್ಲಿ ಅಷ್ಟು ಮೂರು ಮೂರು ಸಾವಿರ ನಾಲ್ಕು ನಾಲ್ಕು ಸಾವಿರ ಪೇಜಸ್ ಇರುತ್ತೆ. ಈ ಥರ ಹೇಳ್ಬೇಕಂತಂದರೆ ಹತ್ತರಿಂದ ಹದಿನೈದು ಫೈಲ್ ನಾವು ಫೈಲ್ ಮಾಡಿದ್ದೀವಿ. ಒಂದೂವರೆ ಸಾವಿರ ಜನ ಸ್ಟೂಡೆಂಟ್ಸು. ನಮಗೆ ಎಕ್ಸ್ಪೆಂಡಿಚರು ತುಂಬ ನಾವು ಖರ್ಚು ಮಾಡಿದ್ದೀವಿ. ಆಲ್ಮೋಸ್ಟು ನಾವು ಹೇಳ್ಬೇಕಂದ್ರೆ ಅರೌಂಡು ಜೆರಾಕ್ಸ್ಗೆ more more than three lakhs spend ಮಾಡಿರ್ಬೋದು. ಮತ್ತು ನಾವು ಅಲ್ಲಿ ಕೋರ್ಟ್ ಫೀಸ್ ಅಂತಲೂ ಆಲ್ಮೋಸ್ಟ್ ಒಂದು ಲಕ್ಷ ತನಕ ಪೇ ಮಾಡಿರ್ತೀವಿ, ಒಂದೂವರೆ ಸಾವಿರ ಜನ ಸ್ಟೂಡೆಂಟ್ಸು. ನಮಗೆ ಸ್ಟೂಡೆಂಟ್ಸ್ ಏನಪ್ಪ ಅಂತಂದರೆ ಸ್ಟೂಡೆಂಟ್ಸ್ಗೆ ಏನು ಅನ್ಯಾಯ ಆಗಿದೆ ಆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಇಷ್ಟೆಲ್ಲ ಹೋರಾಟ ಮಾಡಿದ್ವಿ. ಮುಂದಿನ ದಿನಗಳಲ್ಲೂ ಅಷ್ಟೇ ಯಾವುದೇ ವಿಚಾರ ಇರ್ಬೋದು, ಸ್ಟೂಡೆಂಟ್ಸ್ ಪರವಾಗಿ ಬಂದರೆ, ಸ್ಟೂಡೆಂಟ್ಸ್ಗೆ ಅನ್ಯಾಯ ಆದರೆ ನಾವು ಸ್ಟೂಡೆಂಟ್ಸ್ ಪರವಾಗಿ ಕೋರ್ಟ್ ಇರ್ಬೋದು, ಪ್ರತಿಭಟನೆ ಇರ್ಬೋದು, ಎಲ್ಲನೂ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಒಗ್ಗಟ್ಟಾಗಿ, ಒಂದ ಒಗ್ಗಟ್ಟಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ನೀವು ಒಂದಾಗಬೇಕು. ಯಾಕೆಂದರೆ ನೀವು ನೀವು ನೀವೇ ಸ್ಟೂಡೆಂಟ್ಸಲ್ಲಿ ಡಿವೈಡ್ ಆಗಿ ನೀವೇ ಆಗಲಿ ಬಿಡು ನೋಟಿಫಿಕೇಷನ್ ಇವತ್ತೆಲ್ಲ ಇನ್ನೂ ಒಂದು ವರ್ಷ ಆಗಲಿ ಎರಡು ವರ್ಷ ಆಗಲಿ ಅಂತಂದರೆ government maybe will will take three years five years. ಯಾಕೆಂದರೆ ಅವ್ರು ಅಷ್ಟು ಈಸಿಯಾಗಿ ನೀವು ಪ್ರೆಷರ್ ಹಾಕಲಿಲ್ಲ ಅಂತಂದರೆ ಯಾವ ನೋಟಿಫಿಕೇಷನ್ನು ಮಾಡಲ್ಲ, ಯಾವುದೇ ಒಂದು ನೋ ನೋಟಿಫಿಕೇಷನಲ್ಲಿ ಈ ಭ್ರಷ್ಟಾಚಾರನೂ ಕಡಿಮೆ ಮಾಡಲ್ಲ. ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ಕೆ ಎಸ್ ಪಿ ಇರ್ಬೋದು, ಇಲ್ಲಿ ಎಲ್ಲರಿಗೂ ಇವರೆಲ್ಲ ಮಾಡೋ ಒಂದು ಇದಕ್ಕೆ ಭ್ರಷ್ಟಾಚಾರಕ್ಕೆ ಯಾರಿಗೆ ಅನ್ಯಾಯ ಆಗುತ್ತಪ್ಪ ಅಂದರೆ ಇಲ್ಲಿ ಸ್ಟೂಡೆಂಟ್ಸ್ಗೆ. ಸ್ಟೂಡೆಂಟ್ಸ್ ಒಗ್ಗಟ್ಟಾದರೆ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸ್ ಒಗ್ಗಟ್ಟಾಗಿ ಆದಷ್ಟು ಬೇಗ ಯಾವುದೇ ಒಂದು ಟ್ವೀಟ್ ಮಾಡೋದು ಇರ್ಬೋದು, ಆ ಟ್ವೀಟ್ನ ರೀಪೋಸ್ಟ್ ಮಾಡಿ. ರೀಪೋಸ್ಟ್ ಮಾಡೋದ್ರಿಂದ ಆದಷ್ಟು ಎಲ್ಲರಿಗೂ ರೀಚ್ ಆಗುತ್ತೆ ಮತ್ತು ಸರ್ಕಾರಕ್ಕೆ ಒಂದು ಇಂಟೆಲಿಜೆನ್ಸ್ ಮಾಹಿತಿ ಹೋಗುತ್ತೆ. ಅವರು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಆ ಒಂದು ವಿಚಾರನ ಆದಷ್ಟು ಬೇಗ ಸಾಲ್ವ್ ಮಾಡ್ತಾರೆ. ಇಲ್ಲ ಅಂತಂದರೆ ಅದು ಸಮಸ್ಯೆ ಸಮಸ್ಯೆಯಾಗಿ ಉಳಿಯುತ್ತೆ. ಮತ್ತು ಸ್ಟೂಡೆಂಟ್ಸ್ ಏನಪ್ಪ ಅಂದರೆ, ಸ್ಟೂಡೆಂಟ್ ಸಮಸ್ಯೆನೇ ಇಲ್ಲಿ ಯಾರೂ ಕೇಳೋರಿಲ್ಲ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಅಂತ ಕೇಳ್ಕೊತೀನಿ. ಆದಷ್ಟು ಬೇಗ ನೇಮಕಾತಿ ಪ್ರಾರಂಭಿಸಿ ಅಂತ ಹೇಳ್ಬಿಟ್ಟು ನಾವೊಂದು ಪ್ರತಿಭಟನೆ ಮಾಡೋಣ. ಈ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು ಒಗ್ಗಟ್ಟಾಗಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.